नमः ನೀಲಗ್ರೀವಾಯ ಸಹಸ್ರಾಕ್ಷ ತಸ್ಮಾದ್ಯೋಧ್ಯ
ಭಾರತೀಯ ಸನಾತನ ಸಂಸ್ಕೃತಿ ಪರಂಪರೆ ಹಿನ್ನೆಲೆಯಲ್ಲೇ ನಾವು ಹುಟ್ಟಿದ್ದೀವಿ, ಬೆಳೆದಿದ್ದೀವಿ. ಅದು ನಮಗೇನು ವಿಶೇಷವಾಗಿರೋದೇನಲ್ಲ. ಇಲ್ಲಿಗೆ ಬರೋದಕ್ಕೂ ವಿಶೇಷ ಕಾರಣ ಇದೆ. ಹತ್ತೊಂಬತ್ತನೇ ತಾರೀಕು ಡಿಸೆಂಬರ್ನಲ್ಲಿ ನಡೆದಂಥ ಘಟನೆಗೆ ಸಂಬಂಧಪಟ್ಟಂತೆ ನಮ್ಮ ಇಲ್ಲಿಯ ಕಾರ್ಯಕರ್ತರು ಇಲ್ಲಿಗೆ ಬಂದು ಹೋಗಬೇಕು ಅನ್ನುವಂಥ ಹರಕೆಯನ್ನು ಹೊತ್ಕೊಂಡಿದ್ರು. ಅದನ್ನು ತೀರೈಸ ಪೂರೈಸೋ ಸಲುವಾಗಿ ನಾನು ಕುಟುಂಬ ಸಮೇತವಾಗಿ ಇವತ್ತು ಬಂದಿದ್ದೇವೆ. ಒಳ್ಳೆ ಉತ್ತಮ ರೀತಿಯಲ್ಲಿ ಪೂಜೆ ಆಯಿತು. ದಕ್ಷಿಣ ಕಾಶಿ ಕ ಕಪಿಲೇಶ್ವರರ ದರ್ಶನ ಮತ್ತು ಜಲಾಭಿಷೇಕದೊಂದಿಗೆ ಪೂಜೆ ಮಾಡುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ರು. ಎಲ್ರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಯಾರಿಗೂ ನಾ ಕೆಟ್ಟದ್ದು ಬಯಸೋದಿಲ್ಲ.
ಇವತ್ತು ಇವತ್ತು ರುದ್ರಾಭಿಷೇಕ ಮಾಡಿದರೆ ಕರ್ಮ ದೋಷವನ್ನು ಕಳಿಬೇಕು ಹಾಗೆ ಅಂತ ಹೇಳಿ ರುದ್ರಾಭಿಷೇಕ ಮಾಡಿ.
ಮಹಾರುದ್ರಾಭಿಷೇಕ ಮಾಡಿದ್ರಿ.
ಶತ್ರು ಸಂಹಾರ ಯಾಗ ಒಂದು ಮಾಡ್ತೀರ ಅಂತ ಕೇಳ್ಪಟ್ಟೆ.
ನಮ್ಗೆ ಇಲ್ಲಿಗೆ ಬರ ನನ್ನೊಳಗಿರುವ ದ್ವೇಷ, ಅಸೂಯೆ, ಕ್ರೋಧ, ಕಾಮ, ಮೋಹ, ಮದ ಇದು ದೂರ ಆಗಲಿ. ಅದೇ ನಮಗಿರುವಂಥ ಶತ್ರು, ಇನ್ಯಾವುದೂ ಇಲ್ಲ. ನಾನು ಹೊರಗಡೆ ಯಾರನ್ನೂ ಶತ್ರುಗಳು ಅಂತ ಭಾವಿಸೋದಿಲ್ಲ. ಎಲ್ಲವೂ ಆಯಾ ನಿಮಿತ್ತ ಮಾತ್ರ. ನಮ್ಮೊಳಗೆ ಯಾವುದಿದ್ದಾವೆ ಎಲ್ಲ ಕೆಟ್ಟ ಗುಣಗಳು ದೂರ ಆಗಲಿ.
ಆ,
ಕಪಿಲೇಶ್ವರನಲ್ಲಿ ಏನು ಪ್ರಾರ್ಥನೆ ಮಾಡಿದ್ರಿ ಸರ್?
ಭಗವಂತ ಭಗವಂತನ ಹತ್ರ ಹೋದಾಗ ಏನೂ ಕೇಳಬೇಕು ಅಂತ ಅನ್ಸೋದಿಲ್ಲ.
ಸಂಕಲ್ಪ ಏನು ಮಾಡ್ಕೊಂಡು?
ದಂಪತಿ ಸಮೇತ ಬಂದಿದ್ರಿ?
ಒಳ್ಳೆ ನಮ್ಮಿಂದ ಒಳ್ಳೇದು ಮಾಡಿಸ್ಲಿ, ನಮ್ಗೆ ಒಳ್ಳೇದಾಗಲಿ.
ಅಲ್ಲ, ದಂಪತಿ ಸಂಬಂಧ ಬಂದು ಸಮೇತ ಬಂದು ಈ ಒಂದು ವಿಶೇಷ ಪೂಜೆ ಮಾಡಿದ್ರಿ
ಆ ಥರ ಯಾವುದನ್ನು ಇದಿಲ್ಲ. ನಮ್ಮಿಂದ ಯಾರಿಗೂ ಕೆಟ್ಟದಾಗಬಾರ್ದು, ನಮ್ಮಿಂದ ಎಲ್ರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ.
ಸರ್, ಈಗ ದಂಪತಿ ಸಮೇತ ಮಂಜುನಾಥನ ಸನ್ನಿಧಾನಕ್ಕೆ ಬನ್ನಿ ಅನ್ನುವಂಥದ್ದು ಇತ್ತು. ನೀವು ದಂಪತಿ ಸಮೇತ ಬೆಳಗಾವಿ ಕಪಿಲೇಶ್ವರು ಮತ್ತು ಯಲ್ಲಮ್ಮ ದೇವಿ ಸನ್ನಿಧಾನಕ್ಕೆ ಬಂದು ಪೂಜೆ ಮಾಡಿದ್ರಿ.
ನಾನು ಆ ವಿಷಯದ ಬಗ್ಗೆ ಏನೂ ಪ್ರತಿಕ್ರಿಯಿಸೋಕ್ಕೆ ಬಯಸೋದಿಲ್ಲ. ಎಲ್ಲವೂ ಕೆಟ್ಟಗಳಿಗೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.
ಸರ್. ಪೂಜೆ ಹೇಗೆ ಹೇಗೆ ಏನು ಅನ್ನಿಸ್ತು ನಿಮಗೆ? ವಿಶೇಷ ಪೂಜೆ ಒಂದು ಗಂಟೆ ಕುಂತು
ನೋಡಿ, ಈ ಸುಮ್ಮನೆ ಮಾತುಗಳು ಬರೋದಿಲ್ಲ, ಸುಮ್ಮನೆ ಶ್ಲೋಕ ಹುಟ್ಟೋದಿಲ್ಲ. ಅರ್ಚಕಸ್ಯ ಪ್ರಭಾವೇಣ ಶಿಲಾಭವತಿ ಶಂಕರಃ ಅಂಥೇಳಿ ಆ ರೀತಿ ಅರ್ಚಕರ ಒಂದು ಪ್ರಭಾವದಿಂದ ಶಿಲೆಯೂ ಶಂಕರನಾಗತ್ತಂತೆ. ಹಾಗೆ ಉತ್ತಮ ರೀತಿಯಲ್ಲಿ ಪೂಜೆ ಆಗಿದೆ. ಇನ್ನೆಲ್ಲ ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ತೆರನಾಗಿ ಇರುತ್ತೀವನು ಶಿವಯೋಗಿ.
ಸಿ ಟಿ ರವಿ ಅವರು ಸಂದೇಶ ಕೊಡಕ್ ಬಂದ್ರು ಬೆಳಗಾವಿ, ದೇವರು ನನ್ನ ಜೊತೆಗಿದ್ದಾನೆ ಅಂತ.
ಆ ಥರದ್ದೆಲ್ಲ ಆ ಥರದ್ದೆಲ್ಲ ನಾನು ಭಾವಿಸೋದಿಲ್ಲ. ಎಲ್ಲರ ಜೊತೆಗೂ ದೇವರಿದ್ದಾನೆ, ಎಲ್ಲರೊಳಗೂ ದೇವರಿದ್ದಾನೆ. ಎಲ್ಲ ಆತ್ಮನೂ ಸರ್ವಭೂತೇಶು, ಎಲ್ಲ ಜೀವಿ ಮಾತ್ರ ಅಲ್ಲ, ಎಲ್ಲ ಜಡ ಚೇತನದಲ್ಲೂ ಕೂಡ ಭಗವಂತ ಇದ್ದಾನೆ.
ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ, ಮಹಿಳೆಯರಿಗೆ ಯಾವ ಥರ ತಾವು?
ಮಹಿಳಾ ದಿನಾಚರಣೆ ದಿನ ಬೆಳಗಾವಿ ಪ್ರವಾಸ ಮಾಡ್ತಾ ಇದ್ದಾರೆ.
ನೋಡಿ, ನೀವು ಜಗತ್ತು ಹೇಗಿತ್ತೋ ಗೊತ್ತಿಲ್ಲ, ಆದರೆ ಭಾರತೀಯ ಪುರಾತನರು ತಾಯಂದಿರಿಗೆ, ಮಹಿಳೆಯರಿಗೆ ಅತ್ಯಂತ ಶ್ರೇಷ್ಠ ಗೌರವವನ್ನು ಕೊಟ್ಟಿದ್ದರು. ನಮ್ಮ ಭಗವಂತನು ಕೂಡ ಅರ್ಧನಾರೀಶ್ವರನಾಗಿ ಪ್ರಕಟಗೊಂಡ. ತನ್ನೊಳಗೆ ಸ್ತ್ರೀ ಮತ್ತು ಪುರುಷ ಇಬ್ಬರೂ ಇದ್ದಾನೆ ಅನ್ನೋದನ್ನು ಜಗತ್ತಿಗೆ ತೋರಿಸುವಂಥ ಕೆಲಸವನ್ನು ಮಾಡ್ದ. ನಮ್ಮೆಲ್ಲ ಸಂಕಷ್ಟ ಸಂದರ್ಭಗಳಲ್ಲಿ ಶಕ್ತಿ ದೇವತೆಯಾಗಿ ದುರ್ಗೆ ಅವತಾರ ಎತ್ತಿ ರಾಕ್ಷಸ ಸಂಹಾರ ಮಾಡಿರೋದನ್ನು ನಾವು ನಮ್ಮ ಪುರಾಣಗಳಲ್ಲಿ ಕೇಳ್ತೇವೆ. ಆಗ ಒಂದು ವಿಶೇಷವಾಗಿರ್ತಕ್ಕಂಥದ್ದು, ಎಲ್ಲಿ ಯತ್ರ ನಾರಿ ಪೂಜ್ಯಂತೆ ತತ್ರ ದೇವತಾ ಅಂತ ಭಾವಿಸಿದಂಥ ಸಂಸ್ಕೃತಿ ನಮ್ಮದು. ಎಲ್ಲಿ ಸ್ತ್ರೀಯರಿಗೆ ಗೌರವ ಇರುತ್ತೋ ಅಲ್ಲಿ ದೇವತೆಗಳು ಪ್ರತ್ಯಕ್ಷ ಆಗ್ತಾರೆ ಅಂಥೇಳಿ ನಮ್ಮ ಒಂದು ಈ ಭಾರತೀಯ ಪರಂಪರೆಯಲ್ಲಿ ಜಗತ್ತಿನ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಇದೆ. ನಾವು ಅದನ್ನು ಪುನರುತ್ಥಾನಗೊಳಿಸ್ಬೇಕಷ್ಟೇ, ಕಳ್ಕೊಂಡಿರೋದನ್ನು ಪುನರ್ಸ್ಥಾಪಿಸಬೇಕು. ಪುನರ್ಸ್ಥಾಪಿಸಿದ್ರೆ ಸಾಕು, ಎಲ್ಲ ಜಗತ್ತಿನ ಸಮಸ್ಯೆಗಳಿಗೆ ಉತ್ತರ ಸಿಗುತ್ತೆ.
Thank you sir.
ಅಲ್ಲಿ ಮ್ಯಾಲೆ ಸನ್ಮಾನ ಮಾಡ್ತಾರೆ, ಒಂದೇ ನಿಮಿಷ.
ಪೂಜೆ ಮಾಡ್ತಾ ಇದ್ದೀರಿ ವಿಶೇಷವಾಗಿ ಎಲ್ಲಮ್ಮ ದರ್ಶನ ಮಾಡಾಯ್ತು, ಇವತ್ತು ಕಪಿಲೇಶ್ವರ ದೇವರನ್ನು ಮಾಡಿ.
ಹೌದು, ನನಗೆ ತುಂಬಾ ವರ್ಷದಿಂದ ನಮ್ಮ ಮನೆಯಲ್ಲಿ ಅಧಿವೇಶನಕ್ಕೆ ಬಂದಾಗ ನಾನು ಯಾವಾಗಲೂ ಹೇಳ್ತಿದ್ದೆ, ನೀವು ಅಲ್ಲಿದ್ದಾಗ ನನಗೆ ಹೇಳಿ ನಾನು ಎಲ್ಲಮ್ಮನ ದರ್ಶನಕ್ಕೆ ಬರ್ತೀನಿ ಅಂತ. ಬಟ್ ಅವಕಾಶ ಆಗಿರ್ಲಿಲ್ಲ. ಇವಾಗ ಈ- ಇವತ್ತು ತಾಯಿ ಕರೆಸ್ಕೊಂಡಿದ್ದಾಳೆ. ತಾಯಿ ಸನ್ನಿಧಿಗೆ ಬಂದು ಅವಳಗತ್ರ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಬೇಡ್ಕೊಂಡಿದೀವಿ. ಸೊ ಕಪಿಲೇಶ್ವರನ್ ಎಕ್ಸ್ಪೆಕ್ಟ್ ಮಾಡಿಲ್ಲ ಇಷ್ಟು ಒಳ್ಳೆ ಪೂಜೆ. ಶುಭ ಮುಂಜಾನೆ ನಮ್ಗೆ ಕಪಿಲೇಶ್ವರನ ದರ್ಶನ ಆಗಿದೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ, ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, ಆ ಕಪಿಲೇಶ್ವರ ಎಲ್ಲರನ್ನೂ ಕಾಪಾಡ್ಲಿ ಅಂತ ಹೇಳಿ ಹೇಳ್ತೀನಿ.
ಮೇಡಮ್, ನಿಮ್ಮ ಮನೆಯವ್ರ ಮೇಲೆ ಆರೋಪ ಬಂದಿತ್ತು, ಇಲ್ಲೇ ಆಗಿದೆ ಬೆಳಗಾವದಲ್ಲಿ ಅವ್ರ ಮೇಲೆ ಅನೇಕ ಆರೋಪ ಬಂದಾದ್ಮೇಲೆ ಇಡೀ ಬೆಳಗಾವಿ ಜಿಲ್ಲೆ ಸುತ್ತಾಕಿಸಿದ್ರು. ಆ ನಿಟ್ಟಿನಲ್ಲಿ ಇವತ್ತು ದೇವಸ್ಥಾನ.
ಇಲ್ಲ, ಇದು ನಮ್ಮ ನಮ್ಮ ಪಕ್ಷದ ಎಲ್ಲ ಬಿಜೆಪಿ ಕಾರ್ಯಕರ್ತರ ಅಪೇಕ್ಷೆ ಆಗಿತ್ತು, ನೀವು ಒಂದ್ಸಲ ಬನ್ನಿ, ಕುಟುಂಬ ಸಮೇತ ಬನ್ನಿ ಅಂತ ಕರೆದಿದ್ರು. ಸೊ ಅವರ ಅಪೇಕ್ಷೆ ಮೇರೆಗೆ ನಾವಿಲ್ಲಿ ಬಂದು ಪೂಜೆ ಮಾಡಿಸಿ ದರ್ಶನ ಪಡೆದಿದ್ವಿ ಅಷ್ಟೇ, ಬೇರೆ ಯಾವುದೂ ಇದಿಲ್ಲ. Thank you.
Thank you.